ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಹಾಗಿದ್ದರೆ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಇಂದಿನ ತರಗತಿಯಲ್ಲಿ ನಾವು ಪ್ರಾಣಿಗಳಲ್ಲಿ ಹಾರ್ಮೋನ್ಗಳ ಬಗ್ಗೆ ಅಧ್ಯಯನ ಮಾಡೋಣ. ಪ್ರಾಣಿಗಳಲ್ಲಿ ಹಾರ್ಮೋನ್ಗಳು ಅಂತಃಸ್ರಾವ ಗ್ರಂಥಿಗಳಿಂದ ಸ್ರವಿಕೆಯಾಗಿ ನೇರವಾಗಿ ರಕ್ತದ ಮೂಲಕ ಗುರಿ ಅಂಗಕ್ಕೆ ತಲುಪುತ್ತದೆ. ಅಂದ್ರೆ ಏನಪ್ಪ ಅಂದ್ರೆ ನಮ್ಮ ದೇಹದಲ್ಲಿ ಹಲವಾರು ಹಾರ್ಮೋನ್ಗಳು ಬಿಡುಗಡೆ ಆಗ್ತವೆ. ಆ ಒಂದು ಹಾರ್ಮೋನ್ಗಳು ಯಾವ ಒಂದು ಕ್ರಿಯೆಗಳಿಗೆ ಅನುಕೂಲಕರ ಆಗಿದೆ ಅಂತಂದರೆ ಅವು ನಮ್ಮ ದೇಹದೊಳಗಡೆ ರಕ್ತದ ಮೂಲಕ ಏನಪ್ಪ ಅಂತಂದರೆ ಅವು ಮಾಡಬೇಕಾದಂಥ ಕಾರ್ಯಗಳನ್ನು ಅಂದರೆ ಆ ನಿರ್ದಿಷ್ಟವಾದಂಥ ಅಂಗಗಳಿಗೆ ತಲುಪಿ ತನ್ನ ಕಾರ್ಯಗಳನ್ನು ನೆರವೇರಿಸ್ತದೆ ಅಂತಲ್ಲಿ ಅವರು ಹೇಳ್ತಾರೆ. ಅದು ಯಾವ ರೀತಿ ಅಂತಂದರೆ ಇಲ್ಲಿ ನೋಡ್ರಿ, ಪ್ರಾಣಿಗಳು ದೇಹದ ತುರ್ತು ಪರಿಸ್ಥಿತಿ ಎದುರಿಸಲು ಅಡ್ರಿನಲಿನ್ ಎಂಬ ಹಾರ್ಮೋನ್ ಸಹಾಯ ಮಾಡುತ್ತದೆ. ಹೌದಾ? ಇಲ್ಲಿ ಮೊದಲೇ ಹಾರ್ಮೋನ್ ಯಾವುದಪ್ಪ ಅಂತಂದರೆ ಅಡ್ರಿನಲಿನ್ ಅಂತ ಹೇಳ್ತೀವಿ. ಅದು ಯಾವ ಒಂದು ಕ್ರಿಯೆಗಳಿಗೆ ಸಹಾಯಕವಾಗಿದೆ ಅಂತಂದರೆ ನೋಡ್ರಿ, ನಮಗೆ ಭಯ ಆದಾಗ, ಕೋಪ ಆದಾಗ, ಒತ್ತಡ ಸಂದರ್ಭದಲ್ಲಿ ಇದು ಬಿಡುಗಡೆ ಆಗುತ್ತದೆ. ಅಂದ್ರೇನು, ನಮಗೆ ಕೋಪ ಬರುವಾಗ ಸಂದರ್ಭದಲ್ಲಿ ಆಗಿರಲಿ, ನಮಗೆ ಭಯವನ್ನು ಉಂಟು ಮಾಡೋದಾಗ ಅಥವಾ ಕೋಪ ಬರುವಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ನಮ್ಮ ದೇಹದೊಳಗಡೆ ಈ ಒಂದು ಅಡ್ರಿನಲಿನ್ ಅನ್ನುವಂಥ ಒಂದು ಹಾರ್ಮೋನ್ ಏನಾಗುತ್ತೆ ಅಲ್ಲಿ ಬಿಡುಗಡೆ ಆಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ಹಾರ್ಮೋನ್ ಯಾವುದಪ್ಪ ಅಂದರೆ ಥೈರಾಕ್ಸಿನ್ ಅಂತ ಹೇಳ್ತೀವಿ. ಥೈರಾಕ್ಸಿನ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಥೈರಾಕ್ಸಿನ್ ಹಾರ್ಮೋನ್ ದೇಹದ ಸಮತೋಲನ ಬೆಳವಣಿಗೆಗೆ ಕಾರಣವಾಗುತ್ತದೆ. ಅಂದ್ರೇನು, ನಮ್ಮ ದೇಹದ ಬೆಳವಣಿಗೆ ಹೊಂದಬೇಕಪ್ಪ ಅಂತಂದರೆ ನಮ್ಮ ದೇಹದೊಳಗಡೆ ಯಾವ ಒಂದು ಹಾರ್ಮೋನ್ನ ಬಿಡುಗಡೆ ಆಗಬೇಕು ಅಂತಂದರೆ ಅದು ಯಾವುದು, ಥೈರಾಕ್ಸಿನ್ ಅಂತ ಹೇಳ್ತೀವಿ. ಇದು ಏನು ನಮ್ಮ ದೇಹದ ಸಮತೋಲನ ಬೆಳವಣಿಗೆ ಏನಾಗಿದೆ, ಇದು ಕಾರಣವಾಗಿದೆ. ಥೈರಾಕ್ಸಿನ್ ಗ್ರಂಥಿಯಿಂದ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿಯಾಗಲು ಅಯೋಡಿನ್ ಬೇಕು. ಹೌದಾ? ಹಾಗಿದ್ದರೆ ಇಲ್ಲಿ ನಮ್ಮ ದೇಹದೊಳಗಡೆ ಥೈರಾಕ್ಸಿನ್ ಬಿಡುಗಡೆ ಆಗಬೇಕಂತಂದರೆ ಮುಖ್ಯವಾಗಿ ಏನು ಬೇಕು, ಥೈರಾಯ್ಡ್ ಗ್ರಂಥಿಯಿಂದ ಏನಾಗುತ್ತೆ ಇಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿ ಆಗುತ್ತದೆ. ಅದಕ್ಕೆ ಮುಖ್ಯವಾಗಿ ಏನು ಬೇಕು, ಅಯೋಡಿನ್ ಬೇಕು. ಹಾಗಾಗಿ ನಾವು ಅಯೋಡಿನ್ ಯುಕ್ತ ಉಪ್ಪನ್ನು ಸೇವಿಸಬೇಕು. ಹೌದಾ? ಹಾಗಿದ್ರೆ ನಾವು ತಿನ್ನುವಂಥ ಉಪ್ಪಿನಲ್ಲಿ ಸಹ ಏನಿರಬೇಕು, ಅಯೋಡಿನ್ ಇರಬೇಕು. ಅಂದಾಗ ಮಾತ್ರ ಏನು ಈ ಒಂದು ಥೈರಾಯ್ಡ್ ಗ್ರಂಥಿಯಿಂದ ಥೈರಾಕ್ಸಿನ್ ಹಾರ್ಮೋನ್ ಏನಾಗ್ತದೆ ಇಲ್ಲಿ ಉತ್ಪತ್ತಿ ಆಗ್ತದೆ. ಇದು ಏನು ನಮಗೆ ಬೆಳವಣಿಗೆ, ನಮ್ಮ ದೇಹದ ಸಮತೋಲನ ಬೆಳವಣಿಗೆಗೆ ಏನಾಗುತ್ತೆ ಇದು ಇಲ್ಲಿ ಸಹಾಯಕವಾಗಿದೆ. ಯಾವುದು, ಥೈರಾಕ್ಸಿನ್. ಅರ್ಥ ಆಯ್ತಾ? ಪಿಟ್ಯುಟರಿ ಗ್ರಂಥಿಯು ಸ್ರವಿಸುವ ಬೆಳವಣಿಗೆಯ ಹಾರ್ಮೋನ್ ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನಿಯಂತ್ರಿಸುತ್ತದೆ. ಯಾವುದು ಇಲ್ಲಿ ಆ ಪಿಟ್ಯುಟರಿ ಗ್ರಂಥಿಯು ಸ್ರವಿಸುವ ಒಂದು ಬೆಳವಣಿಗೆಯ ಹಾರ್ಮೋನ್ ಅದು ಏನು ಮಾಡ್ತದೆ ಅಂದರೆ ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನಿಯಂತ್ರಿಸುತ್ತದೆ. ಅದೇ ರೀತಿಯಾಗಿ ಒಂದೊಮ್ಮೆ ಬಾಲ್ಯದಲ್ಲಿ ಈ ಹಾರ್ಮೋನಿನ ಕೊರತೆಯಾದರೆ ಕುಬ್ಜತೆ ಉಂಟಾಗುತ್ತದೆ. ಯಾವುದು, ಪಿಟ್ಯುಟರಿ ಗ್ರಂಥಿಯು ಸ್ರವಿಸುವ ಒಂದು ಹಾರ್ಮೋನ್ ಏನಾದರೂ ಕಡಿಮೆ ಪ್ರಮಾಣದಲ್ಲಿ ಏನಾದರೂ ನಮ್ಮ ದೇಹದೊಳಗಡೆ ಬಿಡುಗಡೆಯಾದರೆ ಅದು ಅಥವಾ ಬೆಳೆಯುತ್ತಿರುವ ಒಂದು ಮಗುವಿನ ದೇಹದೊಳಗಡೆ ಈ ಒಂದು ಪಿಟ್ಯುಟರಿ ಗ್ರಂಥಿಯು ಸ್ರವಿಸುವಂತಹ ಹಾರ್ಮೋನ್ ಏನಾದರೂ ಕಡಿಮೆಯಾಗಿ ಅದು ಬಿಡುಗಡೆಯಾದರೆ ಅದು ಕುಬ್ಜತೆಯನ್ನು ದೇಹದೊಳಗಡೆ ಉಂಟು ಮಾಡ್ತದೆ. ಅಂದರೆ ಏನು, ಎತ್ತರ ಒಂದು ಮಗು ಅಥವಾ ಒಬ್ಬ ವ್ಯಕ್ತಿ ಎತ್ತರವಾಗಿ ಬೆಳೆಯಲು ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಈ ಒಂದು ಹಾರ್ಮೋನ್ ಏನಾದರೂ ಅತಿಯಾಗಿ ಸ್ರವಿಕೆ ಆದರೆ, ಅಂದರೆ ಹೆಚ್ಚಿಗೆ ಪ್ರಮಾಣದಲ್ಲಿ ಏನಾದರೂ ದೇಹದೊಳಗಡೆ ಸ್ರವಿಕೆ ಆದರೆ ನಮ್ಮ ದೈತ್ಯತೆ ಅಂದ್ರೇನು, ನಮ್ಮ ಒಂದು ಮಿತಿ ಮೀರಿದ ಮಿತಿ ಮೀರಿ ಒಂದು ಬೆಳವಣಿಗೆ ಹೊಂದುವಂತ ಹೇಳ್ತೀವಿ. ಈ ಚಿತ್ರದಲ್ಲಿ ನೀವು ನೋಡ್ಬೋದು, ಈ ಒಂದು ಈ ರೀತಿಯಾದಂಥ ಬೆಳವಣಿಗೆಯನ್ನು ನಾವಿಲ್ಲಿ ನೋಡ್ಬೋದು. ಅರ್ಥ ಆಯ್ತಾ? ಪ್ರೌಢಾವಸ್ಥೆಯ ಹಾರ್ಮೋನ್ಗಳು. ವಯಸ್ಕರ ಹುಡುಗರ ಲಕ್ಷಣಗಳಿಗೆ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಕಾರಣವಾದರೆ ವಯಸ್ಕ ಹೆಣ್ಣು ಮಕ್ಕಳ ಲಕ್ಷಣಕ್ಕೆ ಈಸ್ಟ್ರೋಜನ್ಗಳ ಸ್ರವಿಕೆಯು ಕಾರಣವಾಗಿದೆ. ಅಂದ್ರೇನು, ಇಲ್ಲಿ ಒಂದು ಹೆಣ್ಣು ಮಕ್ಕಳು ಅಥವಾ ಗಂಡು ಮಗುವಿನಲ್ಲಿ ಅಂದರೆ ಪ್ರೌಢಾವಸ್ಥೆಯನ್ನು ತಲುಪಿದಾಗ ಗಂಡು ಮಕ್ಕಳಲ್ಲಿ ಯಾವ ಒಂದು ಹಾರ್ಮೋನ್ ಬಿಡುಗಡೆ ಆಗ್ತದೆ ಅಂತಂದ್ರೆ ಅದು ಟೆಸ್ಟೋಸ್ಟೆರಾನ್ ಅಂತ ನಾವಿಲ್ಲಿ ಹೇಳ್ತೀವಿ. ಅದು ಏನು ಪ್ರೌಢಾವಸ್ಥೆಯ ಹಾರ್ಮೋನ್ ಯಾರಲ್ಲಿ ಕಂಡು ಬರ್ತದೆ? ಹುಡುಗರಲ್ಲಿ. ಅದೇ ರೀತಿಯಾಗಿ ವಯಸ್ಕ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂಥ ಒಂದು ಹಾರ್ಮೋನ್ ಯಾವುದಪ್ಪ ಅಂತಂದರೆ ಈಸ್ಟ್ರೋಜನ್ ಅಂತ ಹೇಳ್ತೀವಿ. ಇದು ಒಂದು ಏನು ಹೆಣ್ಣು ಮಕ್ಕಳಲ್ಲಿ ಬಿಡುಗಡೆ ಆಗುವಂಥ ಒಂದು ಏನು ಹಾರ್ಮೋನ್ ಅಂತ ನಾವಿಲ್ಲಿ ಹೇಳ್ತೀವಿ. ಯಾವಾಗ? ಪ್ರೌಢಾವಸ್ಥೆಯನ್ನು ತಲುಪಿದಾಗ. ಅರ್ಥ ಆಯ್ತಾ? ಯಾವುದು? ಗಂಡು ಮಕ್ಕಳಲ್ಲಿ ಟೆಸ್ಟೋಸ್ಟೆರಾನ್, ಹೆಣ್ಣು ಮಕ್ಕಳಲ್ಲಿ ಈಸ್ಟ್ರೋಜನ್. ಇನ್ಸುಲಿನ್ ಹಾರ್ಮೋನ್ ಮಿದೋಜೀರಕ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಇನ್ಸುಲಿನ್ ಹಾರ್ಮೋನ್ ಮಧುಮೇಹ ನಿಯಂತ್ರಿಸಲು ಸಹಾಯವಾಗಿದೆ. ಅಂದ್ರೇನು, ಇಲ್ಲಿ ಇನ್ಸುಲಿನ್ ಹಾರ್ಮೋನ್ ಯಾವ ಒಂದು ಕಾರಣಕ್ಕೆ ದೇಹದೊಳಗಡೆ ನಮಗೆ ಸಹಾಯ ಮಾಡ್ತದೆ ಅಂತ, ಯಾವ ರೀತಿಯಾದಂಥ ಒಂದು ಸಹಾಯ ಮಾಡ್ತದೆ ಅಂತಂದರೆ ಇಲ್ಲಿ ನಮ್ಮ ದೇಹದೊಳಗಡೆ ಇರುವಂಥ ಮಧುಮೇಹ ನಿಯಂತ್ರಿಸಲು, ಮಧುಮೇಹ ಅಂತಂದರೆ ಸಕ್ಕರೆ ಕಾಯಿಲೆ ಅಂದ್ರೇನು, ಆ ಸಕ್ಕರೆ ಅಂಶವನ್ನು ನಿಯಂತ್ರಿಸುವಂಥ ಕೆಲಸವನ್ನು ಯಾವುದು ಮಾಡ್ತದೆ ನಮ್ಮ ದೇಹದೊಳಗಡೆ ಇನ್ಸುಲಿನ್ ಎಂಬುವಂಥ ಹಾರ್ಮೋನ್ ಈ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತದೆ. ಅರ್ಥ ಆಯ್ತಾ? ಈಗ ನೀವು ನೋಡ್ಬೋದು, ಶುಗರ್ ಇರುವಂತಹ ವ್ಯಕ್ತಿಗಳು ಏನಪ್ಪ ಅಂತಂದರೆ ಇನ್ಸುಲಿನನ್ನು ತಮ್ಮ ದೇಹದೊಳಗೆ ಇಂಜೆಕ್ಷನ್ ಮುಖಾಂತರ ತೆಗೆದುಕೊಳ್ತಾರೆ. ಅಂದ್ರೇನು, ಅಲ್ಲಿ ಸಕ್ಕರೆಯನ್ನು ಕಾಯಿಲೆಯನ್ನು ನಿಯಂತ್ರಿಸುವಂಥ ಒಂದು ಶಕ್ತಿ ಯಾವುದಕ್ಕೆ ಇರ್ತದಪ್ಪ ಅಂತಂದ್ರೆ ಇಲ್ಲಿ ಇನ್ಸುಲಿನ್ಗೆ ಇರ್ತದೆ. ಈ ಒಂದು ಇನ್ಸುಲಿನ್ ನಮ್ಮ ದೇಹದೊಳಗಡೆ ಏನಾದರೂ ಕಡಿಮೆ ಆದರೆ ಏನು ಸಕ್ಕರೆ ಕಾಯಿಲೆ ಬರುವಂತಹ ಸಾಧ್ಯತೆ ಇರ್ತದೆ. ಅರ್ಥ ಆಯ್ತಾ? ಹಾಗಿದ್ದರೆ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಪ್ರಾಣಿಗಳಲ್ಲಿ ಹಾರ್ಮೋನ್ಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇಲ್ಲಿಗೆ ಈ ಒಂದು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠ ಸಂಪೂರ್ಣವಾಗಿ ಮುಕ್ತಾಯವಾಗ್ತದೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಎಲ್ಲ ಪಾಠಗಳ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.